ತನಕ ನಂದೇ ಅಂತ ಒಂದು ಸ್ವಂತ ಗಾಡಿ ಇಲ್ಲ. ಇವತ್ತಿನ ತನಕ ನಂದೇ ಅಂತ ಒಂದು ಹತ್ತು ಎಕರೆ ಹೊಲ ಇಲ್ಲ. ಇವತ್ತಿನ ತನಕ ನಂದೇ ಅಂತ ಸ್ವಂತ ನನ್ನ ಓನ್ ಅನ್ನೋದು ಏನಿಲ್ಲ. ಏನಾದ್ರು ಬಂದು ತೋರ್ಸ್ರಿ, ತೋರ್ಸ್ರಿ, ಯಾರಾದ್ರೂ ಬಂದು ತೋರ್ಸ್ರಿ.
ಏನಿಲ್ಲ. ಏನೋ ಒಂದು ಥ್ರೆಟ್ ಇತ್ತು, ಅದು ಒಂದು ಸೆಕ್ಯೂರಿಟಿ ಇರ್ಬೇಕಂತ ಕೊಟ್ಟಿರ್ತಾರೆ. ನಿಮಗೆ ಏನ್ರ ಅನಿಸ್ತದ್ರಿ ಹಂಗ?
ನನ್ ನಾ ಏನ್ ಬದುಕೊಂಡು ನನ್ನ ಜೀವನ ಇರುವಂತ ಬದುಕು.
ಹ್ಮ್.
ಯಾಕಂದ್ರೆ ನಮ್ ತಂದೆ ಕಳ್ಕೊಂಡಂತಾರನೇ ನಮ್ ಜೀವನ ಏನಿಲ್ಲ ಅಂತ ಅನ್ಕೊಂಡಿ. ಯಾಕಂದ್ರೆ ನಮ್ ತಂದೆ ಆಗಿನ ಕಾಲ ಆಗಿನ ವಿಚಾರಕ್ಕ ನೂರಾರು ಮದ್ವಿ ಮಾಡ್ತಿದ್ದ, ಸಾವಿರಾರು ಮಂದಿಗೆ ಮದ್ವಿ ಮಾಡಿದ, ಸಾವಿರಾರು ಮಂದಿಗೆ ಏನೇನೋ ಮಾಡಿದ, ಎಷ್ಟೋ ಜನರಿಗೆ ಸಹಾಯ ಅದ, ಎಷ್ಟೋ ಜನರಿಗೆ ನಳ್ಳದ ನಮ್ ತಂದೆ.
ನಮ್ಮವರು,
ಏನಂತಾರ ನಿಮಗೆ ಇಲ್ಲಿ?
ನಮ್ಮ ಹೆಸರು ಸೋಪಣ್ಣ ಅಂತ.
ಸೋಪಣ್ಣ. ಹ್ಮ್ ಹ್ಮ್
ನಾವು ನಮ್ಮ ಊರ ಹೆಸರು ಹೇಳ್ಬೇಕಾದ್ರ ನಮ್ಮ ಊರ್ ಪಕ್ಕದ ದೊಡ್ಡ ಸಾಗರ ಅಂತಾರೆ.
ಹ್ಮ್
shahapur ತಾಲೂಕು ದೊಡ್ಡ ಸಾಗರ ಐತ್ರ ಮಾಲ್ ರೋಜಿದವ್ರ ಅಂತ ಹೇಳ್ತಿದ್ವಿ ಅವಾಗ ಹಂಗ ಹೇಳ್ತಿದ್ವಿ.
ಮೊದಲು ಹಂಗ ಹೇಳ್ತಿದ್ರಿ.
ಇವಾಗ ಅದೇ ದೊಡ್ಡ ಸಾಗರದವ್ರು ಶಾಪುರದವ್ರು ಹೇಳ್ತಾರೆ. ಇಲ್ಲಿ appaji ಪಕ್ಕದವ್ರು ನಾವು ಮಾಲ್ ರೋಜಿ ಆ ಮಾಲ್ ರೋಜಿ ಪಕ್ಕದವ್ರು ನಾವು ದೊಡ್ಡ ಸಾಗರದವ್ರು ಅಂತ ಹೇಳ್ ಬೇರೆದವ್ರ ಅನ್ನೋ ಅಂತ ಸ್ಥಿತಿ ಒಳಗೆ ಇವಾಗ ಬಂದೋಗ್ರಿ.
ಉಲ್ಟಾ ಆಗ್ಯದ ಈಗ. ಹ್ಮ್ ಹ್ಮ್
ನಮ್ಮೂರ್ ಆ ತರ ಬೆಳಿತೀವಿ.
ಮೊದಲು ಹೆಂಗಿತ್ರಿ ಊರಿಲ್ಲಿ? ಮುತ್ಯಾರ ಇನ್ನ ಫೇಮಸ್ ಆಗಿದ್ದಿಲ್ಲ ಅವಾಗ.
ಅವಾಗ ನೋಡ್ರಿ ಇಲ್ಲಿ ನಮ್ಮ ಪೂರ ಹಳ್ಳಿ ತರ ಇತ್ರಿ.
ಹ್ಮ್
ಇಲ್ಲಿ ಯಾರು ಜನನೂ ಗೊತ್ತಿಲ್ಲ, ಬಸ್ ಕೂಡ ಬರ್ತಿಲ್ರಿ.
ಹ್ಮ್ ಬಸ್ ಇದ್ದಿಲ್ಲ ಊರಿಗೆ?
ಇವಾಗ ಊರಿಗೆ ಬಸ್ ಇರ್ಲಿಲ್ರಿ ಮೇಡಮ್.
ಹ್ಮ್ ಮತ್ ನೀವು ಬಸ್ಸಿಗೆ ಹೋಗ್ಬೇಕಂದ್ರ ಹೆಂಗ್ ಹೋಗ್ತದ್ರಿ?
ಇವಾಗ ಮೂರ್ ತಿಂಗಳು ಬಸ್ಸಿಗೆ ಹೋಗ್ಬೇಕಾದ್ರೆ ನಾವ್ ಅಲ್ಲಿ ಹೋಗ್ಬೇಕ್ರಿ, ಇಲ್ಲ ಆಟೋಗಳಿಗೆ ಹೋಗ್ಬೇಕ್ರಿ.
ಎಲ್ಲಿಗೆ? ಅಲ್ಲಿ ಗೇಟಿಗೆ?
ಹಾ, ಗೇಟಿಗೆ ಸಾಗರ್ ಹೋಗ್ಬೇಕಾದ್ರೆ ಇಲ್ಲ ರೀ, ನಮ್ಮೂರ್ ಗೇಟಿಗೆ ಹೋಗ್ಬೇಕು.
ಸಗರ್ಕ? ಹಾ.
ಇಲ್ಲಾಂದ್ರೆ ಬಸ್ಸಿಗೆ ನಾವ್ ನಡ್ಕೊಂತ ಹೋಗ್ಬೇಕು. ಇಲ್ಲ
ಈಗ
ಇವಾಗ ಏನಿಲ್ಲ, ಇಲ್ಲಿ ಅಪ್ಪಾಜಿನೇ ಹೇಳ್ಕೊಂಡಾರ್ರಿ.
ಹ್ಮ್
ಆ ನಮ್ಮೂರಿಗೆ ಬರ್ತಾವ ಒಂದು ಇಪ್ಪತ್ತೆಂಟು ಬಾರಿ ಬರ್ತಾವ.
ಇಪ್ಪತ್ತೆಂಟು ಬಸ್ ದಿನ ಬರ್ತಾವ?
ಹಾ, ಇಪ್ಪತ್ತೆಂಟು ಬಾರಿ ಡೈಲಿ ಬರ್ತಾವ.
ಒಂದು ಬಸ್ ಇದ್ದಿಲ್ಲ ಇಲ್ಲಿ.
ಹಾ, ಒಂದು ಬಸ್ ಬರ್ಲಿಲ್ರಿ ಮೊದಲು. ಇವಾಗ ಏನಿಲ್ಲ, ಇಪ್ಪತ್ತೆಂಟು ಬಸ್ ಬರ್ತಾವ.
ಹ್ಮ್ ನೀವ್ ಯಾವಾಗ ನೋಡ್ತೀರ ಅಪ್ಪರಿಗೆ?
ಅಪ್ಪರು ನಾವು ಚಿಕ್ಕವ್ರಿರೋದ್ರಿಂದನೇ ನೋಡ್ಕೊಂತಿದೀವ್ರಿ. ಅವ್ರು ನಾವು ಆಟ ಆಡ್ಕೊಂತಾನೆ ಬಂದಿವ್ರಿ.
ಹಾ. ಯಾವಾಗ ಹೆಂಗಿದ್ರು?
ಅವಾಗ ಏನಿಲ್ರಿ, ಅವಾಗೂ ಕೂಡ ಚೆನ್ನಾಗಿ ಇದ್ದರ್ರಿ.
ಹ್ಮ್ ಅಂದ್ರೆ ಹಿಂಗೆಲ್ಲ ಪವ
ಆ ಇದ್ರಂಗ ಹೇಳೋದೇನು ಇದ್ದಿದ್ದಲ್ರಿ.
ಅವಾಗ ತಂದೆಯವ್ರು ಇದ್ರೇನೋ?
ಅವ್ರ ತಂದೆದವ್ರು ಹೇಳ್ತಾವ್ರಿ.
ಹ್ಮ್ ಹ್ಮ್
ಅವ್ರ ತಂದೆದವ್ರು ಯಾವಾಗ ತೀರ್ಕೊಂಡ್ರು, ಅವ್ರು ತೀರ್ಕೊಂಡ ತಕ್ಷಣನೇ ಇವ್ರಿಗೆ ದೇವ್ರು ಬಂದವ್ರಿ ಅದೇ ಟೈಮ್.
ಓ ಹೋ ಹೋ ಹೋ.
ಹ್ಮ್.
ಈ ಇವ್ರು ಹೇಳ್ಕೊತ ಈಗ ಮತ್ತೆ ಈಗ ಏಳು ಎಂಟು ವರ್ಷ ಐತ?
ಇವ್ರು ಹೇಳೋದಕ್ಕೆ ಏಳುವರೆ ವರ್ಷ ಆಯ್ತು.
ಹ್ಮ್
ಏಳು ವರ್ಷ ಮೂ- ಏಳು ವರ್ಷ ಮೂರ್ ತಿಂಗಳಾಯ್ತು.
ಹ್ಮ್ ಈ- ಈಗ ಒಂದು ಒಂದ್ ಎರಡ್ ವರ್ಷ ಐತೆ ಈಗ ದವಾಷಿ.
ಮೊನ್ನೆ ಇವಾಗ ನೋಡ್ರಿ ನಾಲ್ಕು ವರ್ಷದಿಂದ ಆದ್ರೂನು ಅದೇ ಇದೇ ಮಾತು ಹೇಳ್ತಿದ್ರೆ ಅವ್ರ ಬೆಳವಣಿಗೆ ಇದ್ದಿದ್ದಲ್ರಿ, ಬಹಳ ಜನರಿಗೆ ಪರಿಚಯ ಆಗಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಮೂರ್ ನಾಲ್ಕು ವರ್ಷದಿಂದ ಫುಲ್ ಪರಿಚಯ ಆಗಿದ್ದಾರೆ ಎಲ್ಲ ಜನ ನೋಡ್ತಾರೆ.
ಹೌದಲ್ರಿ. ಹೆಂಗ ಅನ್ಸ್ತದ ನಿಮ್ ಊರವ್ರು ಇಷ್ಟು ದೊಡ್ಡವ್ರ ಆಗ್ಯಾರ ಮುತ್ತವ್ರೀಗ?
ಏನಿದು ಇಂತ ನಮ್ಮೂರು ಹೆಸರು ಇಷ್ಟು ಮಟ್ಟಿಗೆ ಬೆಳೆದ್ ಬಂದ್ ನಾವ್ ಅನ್ಕೊಂಡಿರ್ಲಿಲ್ಲ.
ಹ್ಮ್
ಇತ್ತೀಚೆಗೆ ಇವ್ರ ಕೈ ಮೇಲೆ ಇವರು ಮಾತಿನಿಂದ ಆಯ್ತು, ಇವ್ರು ಮಾಡಿರೋ ಸತ್ಯದಿಂದ ಆಯ್ತು, ಇವಾಗೆಲ್ಲ ನಮ್ಮೂರು ಇಷ್ಟರ ಮಟ್ಟಿಗೆ ಬೆಳೆದಂತ ನಾವು ಬಹಳ ಸತ್ಯ ಅನ್ಸ್ತದೆ.
ಹ್ಮ್ ಮೊದಲ್ ಏನಂತಿದ್ರ ಮಂದಿ ನಿಮ್ ಊರಾಗ?
ನಮ್ಮೂರಾಗ ಏನಂತ ಹೇಳ್ರಿ, ಇವ್ರು ಏನ್ ಮಾಡ್ತಾರಪ್ಪ, ಏನ್ ಆಗಲ್ಲ, ಏನ್ ಮಾಡಿದ್ರ ಆಗಲ್ಲ ಅಂತ ಹೇಳ್ತಾರೆ.
ಹಾ ಹಾ
ಇವಾಗ ಅದ್ ಏನ ಅಂತ ಇವಾಗ ತೋರಿಸ್ಕೊಟ್ಟಿರ್.
ಈಗ ಏನಂತಾರ ಈಗ?
ಇವಾಗೆಲ್ಲ ಎಲ್ರಿಗೂ ಅರ್ಥ ಆಗ್ಯದ.
ಹಾ, ಏನಂತಾರ್ರಿ?
ಇವಾಗೆಲ್ಲ ಸುತ್ತ ಹಳ್ಳಿಯವರು ಹೇಳ್ಕೋಬೇಕ ಹೇಳ್ಕೊಂತ ಸ್ಥಿತಿ ಒಳಗೆ ಆಗ್ಯದ.
ಅವ್ರೇ ಹೇಳ್ಕೊತಾರ ಈಗ ಊರವ್ರೆ?
ಅವರೇ ಹೇಳ್ಕೊತಾರೆ.
ಎಲ್ಲೆಲ್ಲಿಂದ ಬರ್ತಾರ?
ನೋಡ್ರಿ, ಚೆನ್ನಯ್ಯ ಚೆನ್ನೈದಿಂದ ಬರ್ತಾರೆ.
ಹ್ಮ್
ಆಮೇಲೆ ಮುಂಬೈ ರೀ, ಆ, ತೆಲಂಗಾಣದವ್ರಂತೂ ಸಿಕ್ಕಾಪಟ್ಟೆ ಜನ ಬರ್ತಾರೆ.
ಹ್ಮ್ ಜಗ್ಗಿ ಅವ್ರ ಯಾರು ಹೆಚ್ಚಿಗಿಲ್ಲಿ?
ಆ ಬೀದರ್ದವ್ರಿ, ಇಲ್ಲೆಲ್ಲ ಲೋಕಲ್ ಜನ ಅಂತೂ ಮಾಮೂಲಿ ಬರ್ತಾರೆ, ಡೈಲಿ ಬಂದು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರೆ ಮತ್ತು ಬಹಳ ದೂರದಿಂದ ಬರ್ತಾರೆ. ಕೇದಾರ್ನಾಥ್ ಒಳಗುನು ಅವ್ರ ಭಕ್ತರ ಅದಾರ್ರಿ, ಆಮೇಲೆ ಡೆಲ್ಲಿ ಒಳಗೂ ಕೂಡ ಅದಾರ.
ಹಾ ಯಪ್ಪ.
ಹೇಳೋದು ನೋಡ್ರಿ, ಅವ್ ಬಂದವರು ಅವ್ರ ಅವ್ರ ಹೆಸರು ಕೂಡ ಹೇಳ್ತಾರೆ, ಅವ್ರ ಫ್ಯಾಮಿಲಿ ಕೂಡ, ಫ್ಯಾಮಿಲಿ ಒಳಗೆ ಎಷ್ಟು ಮಂದಿ ಅಷ್ಟು ಜನರ ಹೆಸರು ಹೇಳ್ತಾರೆ.
ಹೌದು.
ಮುಂದೇನೋ ಆಕ್ಸಿಡೆಂಟ್ ಆಗ್ತಿತ್ತಂದ್ರ ಅವ್ರ ಕಾ ಅವ್ರ ಕಾರು ಆಯ್ತು, ಬೈಕ್ ಐತ್ರಿ, ಆಕ್ಸಿಡೆಂಟ್ ಆಯ್ತು ಅಂದ್ರ ಆ ಕಾರು ನಂಬರ್ ಹೇಳಿ ಕಾರು ತೆಗೆದಾಕು ಅಂತ ಹೇಳ್ತಾರೆ, ಬಿಟ್ಟು ಬೇರೆ ತಗೋ ಅಂತ ಹೇಳ್ತಾರೆ.
ಹ್ಮ್ ಹಾ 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 ಹಾ
ಮೊಬೈಲ್ ನಂಬರ್ ಕೂಡ ಹೇಳ್ತಾರೆ, ಎ ಟು ಜೆಡ್ ಹೇಳ್ತಾರೆ. ಇವಾಗ ನಮ್ಮ ಕೈಮೇಲೆ ನಾನೇ ನೋಡಿದಂತ ಒಂದು ವಿಷಯ ರೀ.
ಹಾ
ಆ ಇದ್ರೊಳಗ ಹುಬ್ಬಳ್ಳಿಯಿಂದ, ಹುಬ್ಬಳ್ಳಿ ಹಾ ಅಲ್ಲಿಂದ ಒಬ್ಬ ಹೆಣ್ಮಗಳಿಗೆ ಕರ್ಕೊಂಡ್ ಬಂದಿದ್ರು.
ಹುಬ್ಳಿ. ಹಾ
ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದ ಹೆಣ್ಮಗಳಿಗೆ ಮದುವೆ ಆಗಿ ಒಂದು ಆರು ತಿಂಗಳಾಗಿತ್ತಂತ್ರಿ.
ಹ್ಮ್
ಅವ್ರಿಗೆ ಇಲ್ಲಿಂದ ಈ, ಆ, ದೇಹದಿಂದ ಟೊಂಕದಿಂದ ಎಲ್ಲಾನು ಈ ಕಡೆ ಹೋಗ್ಬಿಟ್ಟಿದ್ರಿ, ನಡೆಯಕ್ಕೆ ಬರ್ತಿಲ್ರಿ, ಒಳಗ್ ಹೋಗಿತ್ತು ಆ, ಪೂರ ನಡೆಯಕ್ಕೆ ಬರ್ತಲ್ರಿ.
ಹಾ
ಅವ್ರ ಗಂಡ ಅವರು ಅವ್ರ ತಾಯಿದವ್ರು ಕರ್ಕೊಂಡ್ ಬಂದಿರ್ತಾರೆ ಒಳಗಡೆ.
ಹಾ
ನಾವ್ ಅಲ್ಲೇ ಕೂತ್ಕೊಂಡಿದ್ವಿ ಗುಡಿ ಒಳಗೆ.
ಹಾ
ಅವರು ಚಾಲೆಂಜ್ ಅದೇ ಗುಡಿ ಮೇಲ್ ಮ- ಮೆಟ್ಲು ಹತ್ತಿದ ತಕ್ಷಣ ಮುತ್ಯಾರು ಹೇಳಿದ್ರು, ಆಯ್ತು ಅವ್ರಿಗೆ ಅಲ್ಲೇ ಬಿಡ್ರಿ, ಮೆಟ್ಲು ಹತ್ತಿದ ತಕ್ಷಣ ಬಿಟ್ಟು ಬಿಡಂಗಾರ.
ಹ್ಮ್ ಹಾ
ಇವಾಗ ಅವ್ರಿಗೆ ನಮ್ಗೆ ಚಾಲೆಂಜು, ಅವ್ರು ಹೇಳ್ಬೇಕು ನಾನು ಎಬ್ಸ್ಬೇಕು, ಅಷ್ಟದ ಅರ್ಧ ಗಂಟೆ ಒಳಗೆ ಎಬ್ಸ್ಬೇಕು ಅಂತ ಹೇಳಿದಾರೆ, ಚಾಲೆಂಜ್ ಮಾಡಿದಾರೆ.
ಹಾ ಹ್ಮ್
ಮಾಡಿದ ತಕ್ಷಣ ನಾವ್ ಅಲ್ಲೇ ಕೂತ್ಕೊಂಡಿದ್ದೀವಿ. ಕೂತ್ಕೊಂಡಿದ್ವಿ. ಏನ್ ಹೇಳಿದ್ರು, ಏ ಸರಿಯಪ್ಪ ಆಯ್ತ್ರಿ ಮುತ್ಯ ಅಂತ ಅವ್ರ ತಾಯಿದವ್ರು ಅಲ್ಲೇ ಹೊರಗ್ ಕುಂತಿದಾರೆ.
ಹ್ಮ್
ಸಿಕ್ಕಾಪಟ್ಟೆ ದವಾಖಾನಿಗೆ ಒಂದು ನಾಲ್ಕೈದು ಲಕ್ಷ ಹಾಕಿದ.
ಇಲ್ರಿ ಅವ್ರು.
ಹ್ಮ್.
ಇಲ್ಲಿ ಬಂದ್ಮೇಲೆ ಒಂದು ಅರ್ಧ ಗಂಟೆದೊಳಗೆ ಸ್ವಲ್ಪ ಹಿಂಗ್ ನಿಂತ್ಕೊಂಡ್ ನಿಂತ್ಕೊಂಡ್ ನಿಂತ್ಕೊಂತ ಸ್ವಲ್ಪ ಬಿದ್ದಂಗ್ ಮಾಡಿದ್ರೆ ಅವ್ರ ಗಂಡಗ್ ಹೇಳಿದ್ರಿ, ಅಕಸ್ಮಾತ್ ಆ ಹೆಣ್ಮಗಳು ಬಿದ್ರೆ ಮಾತ್ರ ಹಿಡ್ಕೊ, ಇಲ್ಲಾಂದ್ರೆ ಹಿಡ್ಕೋಕೆ ಹೋಗ್ಬೇಡ ಅಂತ ಕೇಸಿ ಹೇಳಿದ್ರು ಅಪ್ಪರು ಹೇಳಿದ್ರು.
ಹ್ಮ್. ಹ್ಮ್. ಅಪ್ಪರು. ಹ್ಮ್.
ಅದೇ ಅರ್ಧ ಗಂಟೆದೊಳಗ್ರಿ ಸ್ಲೋ ನಡ್ಕೊಂಡ್ ನಡ್ಕೊಂತ ಒಂದ್ ರೌಂಡ್ ಎರಡ್ ರೌಂಡ್ ಹಾಕಿದ್ರಿ ದೇವಸ್ಥಾನ.
ಯಾವ್ದು ಓಡ್ಯಾಡ?
ಸ್ಲೋ ಸ್ಲೋ ಅದಾವ್ರಿ. ಹಾ, ನಾವು ಕಣ್ಣಲ್ಲಿ ಅಲ್ಲೇ ನಿಂತು ನೋಡಿದಂತ ಮಾತು.
ನೋಡ್ರಿ ನೀವು. ಹಾ. ನೋಡ್ರಿ.
ನೋಡ್ಕೊಂಡ್ ನೋಡ್ಕೊಂತ ಹಿಂಗ ಒಂದ್ ಎರಡ್ ರೌಂಡ್ ಸ್ಲೋ ಬಂದ್ರಿ.
ಹ್ಮ್.
ಮೂರನೇ ರೌಂಡ್ ಏನಿಲ್ಲ, ನಾವು ಮುಂದ್ಗಡೆ ಇದ್ದೀವಿ, ಸಿಕ್ಕಾಪಟ್ಟೆ ಸ್ಪೀಡ್ ತಿರುಗಿ ನಮಸ್ಕಾರ ಮಾಡಿ ಅವ್ರ ಅಮ್ಮರು ಇಷ್ಟು ಹತ್ರ ರೀ, ಸಿಕ್ಕಾಪಟ್ಟೆ ಹತ್ತರು, ಆ ನಾವ್ ಎಷ್ಟೋ ಹಾಕಿವ್ರಿ ಇಲ್ಲಿ ಇಷ್ಟು ಹುಷಾರಾಗ್ತದಂತ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಯಾ ಆಮೇಲೆ ಯಾವ ದೇವ್ರ ಅಂತ ಅವ್ರೇ ಕೇಳ ಬಂದ್ಮೇಲೆ ಹುಷಾರಾದ್ಮೇಲೆ ಕೇಳಿದ್ರಿ ಅವ್ರು, ಇದು ಯಾವ ದೇವ್ರಿ ಅಂತ ಕೇಳಿದ್ರು.
ಹ್ಮ್. ಹ್ಮ್.
ಅಪ್ಪ ಚಾಂಗ್ ದೇವ ಅಂತ ಹೇಳಿದ್ರು, ರಾಜಪಕ್ಷವರ ಅಂತ.
ಹ್ಮ್.
ಅಂದ್ಮೇಲೆ ಅದು ಅವ್ರ ಮನೆ ದೇವ್ರನು ಅದೇ ಅದೇ ದೇವ್ರ ಅಂತ್ರಿ ಅವ್ರು.
ಗೊತ್ತೇ ಇಲ್ಲ.
ಗೊತ್ತಿಲ್ರಿ, ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ರು ಅವ್ರು.
ಹಾ.
ಅವ್ರು ಇಷ್ಟು ಹೊತ್ತು ಆರಾಮಾಯ್ತು, ಆಮೇಲೆ ಇವಾಗ ಬಂದ್ ಬಂದು ಹೋಗ್ತಾರೆ ಹಂಗೆ.
ಈಗ ಬಾಳ ಮಂದಿ ಅಂತಾರಲ್ಲ, ಮುತ್ತರ್ ಬೇಕಂತ ಜೈ ಹೊಡ್ಲಕ್ ಹಚ್ತಾರ, ಅವು ಮೊಬೈಲ್ ರೀಲ್ಸ್ ಮಾಡಿಸ್ತಾರ.
ಒಂದನೇದು ಸರ್ ಬಹಳ ಜನ ಹೇಳ್ತಾರೆ, ಆಮೇಲೆ ಅವ್ರು ಯಾರು ಅಂತಾರಲ್ರಿ, ಅವ್ರು ಡೈರೆಕ್ಟ್ ಬಂದು ಮುಂದ್ ನಿಂತು ಕೇಳಿದಾಗನೇ ಅರ್ಥ ಆಗಲ್ಲ.
ಹ್ಮ್. ಇಲ್ಲ, ನೀವು ನೋಡಿರ್ತಾರಲ್ಲ ಹಂಗಂತ, ಹಂಗೇನ್ ಜೈ ಹೊಡಿ ಅಂತಾರ.
ಹಂಗೇನ್ ಯಾವತ್ತೂ ಜೈವಡಿ ಅಂತ ಹೇಳಂಗಿಲ್ರಿ, ಅದು ಅವ್ರವ್ರ ಇಷ್ಟ, ಅವ್ರಿಗೆ ಪ್ರೀತಿಯಿಂದ ಅವ್ರವ್ರು ಮಾತಾಡ್ತಾರ.
ಹ್ಮ್. ಹೌದು. ಹ್ಮ್.
ಮುತ್ತರಿಗೂ ಒಂದು ಉತ್ಸಾಹದಿಂದನೇ ಮಾತಾಡ್ತಾರ ಅವ್ರು. ಯಾವ ಅವ್ರು ತಮ್ಮ ಪರವಾಗಿ ಮಾತಾಡ್ಕೊಂಡಿತ್ತಪ್ಪ ಅಂದ್ರೆ ಇಷ್ಟು ಜನ ಬೆಳಕಾಗ್ತದೆ.
ಹ್ಮ್. ಹ್ಮ್.
ಬೆಳಿತಾ ಇದ್ದಾರೆ ಅಂತಂದ್ರೆ ಅಷ್ಟು ಚೆನ್ನಾಗಿ ಆಗ್ಯದ ಅಂತಾನೆ ಅರ್ಥ ರೀ.
ಹೌದು. ಈಗ ಈಗ ತಾಯಿ ಅಣ್ಣ ತಮ್ಮ ಹೆಂಗ ಇಲ್ಲೆಲ್ಲಾ ಸೇವೆ ಮಾಡ್ಕೊತ ಇಲ್ಲೇ ಇರ್ತಾರೆ?
ಅಣ್ಣ ಮತ್ತೆ ಇನ್ನೊಬ್ರು ತಮ್ಮದವ್ರು ಅದಾರ್ರಿ, ಅವ್ರಿಬ್ರು ಇಲ್ಲೇ ಸೇವೆ ಮಾಡ್ಕೊಂತ ಅದಾರ್ರಿ.
ಹ್ಮ್. ಹ್ಮ್.
ಆಮೇಲೆ ಅದೇ ತರಾನೇ ಎಷ್ಟು ಜನರಿಗೆ ಅವ್ರಿಗೆ ಚೆನ್ನಾಗಾಗಿದೆ, ಹುಷಾರಾಗಿದೆ, ಅವ್ರೆಲ್ರು ಅಷ್ಟು ಜನ ಬಂದು ಗೇಸಿ ಸ್ವಲ್ಪ ಸ್ವಲ್ಪ ಹಂಗೆ ಸೇವೆ ಮಾಡ್ಕೊಂತ ಮಾಡ್ಕೊಂತ ಅವ್ರು ಅವ್ರು ಬಂದು ಸೇವೆ ಮಾಡಂತ ಹೇಳಲ್ರಿ, ಅವ್ರ ಇಚ್ಛೆಯಿಂದ ಬಂದು ನಾವ್ ಒಂದಿಷ್ಟು ಇಲ್ಲಿ ಬಂದ ಹುಷಾರಾಗಿದ್ದಪ್ಪ ನಾವ್ ಸ್ವಲ್ಪ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾಲ್ಕು ದಿನ ಐದ್ ದಿನ ಒಂದ್ ತಿಂಗಳು ಹಿಂಗೆ ಮಾಡ್ಕೊಂತ ಇರ್ತಾರೆ.
ಹೌದ್ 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 ಹೌದ್. ಹ್ಮ್. ಇಲ್ಲೇ ಇರ್ತಾರ. ಹ್ಮ್.
ಇವಾಗ ಇತ್ತೀಚೆಗೆ ಗೋಶಾಲೆ ಮಾಡ್ತಾರೆ, ಏನ್ ಅಂತ ಗೊತ್ತಿಲ್ರಿ ದನ
ನಡ್ದದ್ ನಡ್ದದ ಇನ್ನ.
ಆಮೇಲೆ ಗೋ ಆಕಳಾಯ್ತು ಎಲ್ಲಾನು ಸಿಕ್ಕಾಪಟ್ಟೆ ಮೇಕೆ ಕೂಡ ತಂದು ಬಿಟ್ಟಿದ್ದಾರೆ ಬಾಳ ದೊಡ್ಡ.
ಹ್ಮ್. ಹೌದ್.
ಯಾವ ದೇವ್ರನ್ನು ಅವ್ರ ಹೆಸರು ಹೇಳಿ, ಆಮೇಲೆ ಅವ್ರ ಮನೆಯವ್ರ ಹೆಸರು ಹೇಳಿ, ಇಂಥ ಪ್ರಾಬ್ಲಮ್ ಆಗಿದೆ ನಿನಗ, ಹಿಂಗ ಆರಾಮ್ ಮಾಡ್ತಾ ಆರಾಮ್ ಆಗ್ತದ ಇದೇ ಮಾಡು ಅಂತ ಹೇಳಿದವ್ರು ಯಾವ ದೇವ್ರು ಹೇಳಿಲ್ಲ.
ಹ್ಮ್. ಹ್ಮ್.
ಇವಾಗ ಒಬ್ಬ ಮಾನವನಾಗಿ ಪೂಜೆ ಮಾಡ್ತೀವಿ, ಎಲ್ಲ ದೇವ್ರಿಗೂ ಹೋಗ್ತೀವಿ ಬರ್ತೀವಿ, ಯಾವ ದೇವ್ರು ಕೂಡ ನಿನಗೆ ಇದೇ ಪ್ರಾಬ್ಲಮ್ ಅದ ಹಿಂಗೆ ಆಗು ಹಿಂಗೆ ಮಾಡು ಅಂತ ಯಾರು ಹೇಳಂಗಿಲ್ಲ.
ಹ್ಮ್. ಇಲ್ಲ.
ಆಮೇಲೆ ನಿನ್ನ ಹೆಸರು ಯಾವ್ದಂತ ನಾವು ನಮಸ್ಕಾರ ಮಾಡ್ತೀವಿ, ಸಿಕ್ಕಾಪಟ್ಟೆ ಏನಾದ್ರು ಹಾಕ್ತೀವ್ರಿ ದೇವ್ರಿಗೆ, ನೀ ಹಿಂಗ್ ಮಾಡಂತ ಯಾವ ದೇವ್ರಾದ್ರು ಹೇಳಿದ್ದಾರೆ?
ಇಲ್ಲ ಇಲ್ಲ.
ಏನೂ ಇಲ್ಲ. ಅಂದ್ರೆ ಏನು ಏಟು ಜಡ್ ಇವ್ರೇ ಹೇಳ್ತಾರ ಅಂದ್ರೆ ಮತ್ತ ದೇವ್ರ ಅಂತಾನೆ ಅನ್ಕೋಬೇಕು.
ಇಷ್ಟೆಲ್ಲ ಫೇಮಸ್ ಆಗಿ.
ಅವ್ರು ನನ್ ಮ್ಯಾಗ ಸಿಟ್ಟಾದ್ರು ಕೂಡ ನನಗೆ ಖುಷಿನೇ. ಅವ್ರದೊಂದು ಗುರುಗಳದೊಂದು ನನ್ನ ಹತ್ರ ಅವ್ರ ನನ್ನ ಮೇಲೆ ಒಂದು ಅವ್ರ ಸಿಟ್ಟಿದ್ರೇನೆ ಅದಕ್ಕೆ ಒಳ್ಳೆತನ, ನಾವು ಹೋಗುವಂತ ದಾರಿ ಒಳ್ಳೆತನಕ ಬರ್ತೀವಿ. ಅವ್ರು ಕೂಡ ಅವ್ರನ್ನ ಖುಷಿಯಾಗಿದ್ರು, ನಾವು ಖುಷಿಯಾಗಿದ್ವಿ ಅಂದ್ರೆ ಅದು ನಾವು ಒಳ್ಳೆ ದಾರಿಗೆ ಹೋಗಲ್ಲ, ಅವ್ರು ಕೊಟ್ಟಂತ ಸಂದೇಶನೂ ಕೂಡ ನಾವು ಒಳ್ಳೆ ದಾರಿಗೆ ನಾವು ತಗೊಂಡ್ ಹೋಗೋಣ.
ಈ- ಈಗ ಇಷ್ಟು ದೊಡ್ಡ ಮಠ ಕಟ್ಟದ್ರಿ, ಇಷ್ಟು ದೊಡ್ಡ ಲೆವೆಲ್ ಈಗೆಲ್ಲ ಬ- ಭಕ್ತರು ಜಾಸ್ತಿ ಆಗಿ ಯುವಕರು ಹೊಂಟ್ರ.
ನಾ ಮಠ ಗಿಟ ಕಟ್ಟಿಲ್ಲ, ನಾ ಯಾಕ್ ಕಟ್ಟಕ್ ಮಠ? ನಾ ಕಟ್ಟಕ್ ನಾ ಯಾರ ಮಠ?
ಖರೆ.
ನಾ ಕಟ್ಟಕ್ ಏನ್ ಗಳಿಕೆ ಅದ ಅಲ್ಲಿ ಗಳಿಸ್ತೀನಿ? ಭಕ್ತಾದಿಗಳು ಸಾವಿರಾರು ಮಂದಿ ಬರ್ತಾರೆ, ಸಾವಿರಾರು ಮಂದಿ ಹೋಗ್ತಾರೆ.
ಮುಂದೆ ಈಗ ಮಠದ ಮೂಲಕ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ರಿ?
ಮುಂದೆ ಮಠದ ಮೂಲಕ ಮಠ ಮಠದ ಮೂಲಕ ಅನ್ನೋದಕ್ಕೇನಿಲ್ಲ, ಸದ್ಭಕ್ತರು ಎಲ್ರು ಅದಾರ. ನಾ ಮಾಡಕ್ ನಾ ಯಾರು? ಎಲ್ರು ಕೂಡಿ ಮಾಡಿದ್ರೆ ಮಠ ಆಗ್ತದೆ, ಎಲ್ರು ಕೂಡಿ ತಗೊಂಡ್ ಹೋದ್ರೆ ಮಠ.
ಈಗ ದಿನಕ್ ದಿನ ಬೆಳಕತ್ತರಿ. ಈಗ ಕರ್ನಾಟಕ ಆಯ್ತು, ಈಗ ತೆಲಂಗಾಣ ಹೊಂಟತು. ಅಪ್ಪವ್ರದ್ದು ಒಬ್ಬ ಪ್ರಚಾರ ಬಾಳ ಆ ಕಡೆನೂ ನಡ್ದದ. ಯುವಕರು ಹೊಂಟ್ರ, ದೊಡ್ಡವ್ರು ಹೊಂಟ್ರ, ಅಪ್ಪರ ಮೇಲೆ ಭಕ್ತಿ ಇಟ್ಟಾರ.
ನಾ ಬೆಳ್ಸಕ್ ನಾ ಯಾರು? ಅದ್ ತಾನಾಗಿ ತಗೊಂಡ್ ಹೊಂಟದಲ್ಲ.
ಅಲ್ಲ,
ಈಗ ಬೆಳ್ಸ್ನಂತ ಅಂತಂದ್ರೆ ಬೆಳ್ಸಕ್ ಆಗ್ಲಾರ್ದು ಅದು.
ಅದಂತ ಶಕ್ತಿ.
ನಾ ಬೆಳೆಸ್ನೇಬೇಕು ಅಂತಂದ್ರ ಅದ್ ಆಗ್ಲಾರ್ದು, ತಾನೇ ಹೊಂಟದ. ಆ ಭಗವಂತ ಗೊತ್ತು. ನಾ ಮಾಡಂತ ಕೆಲಸ ನನ್ ನನ್ ನಾ ಏನ್ ಮಾಡಂತ ಕೆಲಸ ನನ್ನ ಮ್ಯಾಗ ಒಂದ್ ನಂಬಿಕೆ ಇಟ್ಟು ಮಾಡ್ಕೊಂಡೆ ಅಷ್ಟೇ. ಒಳ್ಳೆತನ ಕೆಟ್ಟದ್ದು ಜನರಿಗೆ ಬಿಟ್ಟಿದ್ದು.
ಅಪ್ಪರಿಗೆ ಏನ್ ಓದಾರಪ್ಪ ಈಗ?
ಅಪ್ಪರು ಓದಿದ್ರು ಉಪಯೋಗ ಇಲ್ಲ, ಏನ್ ವೇಸ್ಟ್.
ಇಲ್ಲ, ಏನ್ ಓದಾರ ಅಂತ
ಓದಿ ಸೆಕೆಂಡ್ ಪಿ ಯು ಸಿ.
ನೋಡ್ರಿ, ಎಲ್ಲರೂ ಅಂತಾರ ಈ ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ಹಂಗ ಹಿಂಗ ಮಾಡ್ತಾರ, ಪ್ರಚಾರ ಮಾಡ್ತಾರ.
ಸೋಷಿಯಲ್ ಮೀಡಿಯಾ ಮಾಡಕ್ ಬಿಸ್ನೆಸ್?
ಹಾ, ಅಲ್ಲ.
ಸೋಷಿಯಲ್ ಮೀಡಿಯಾ ಮಾಡಕ್ ಕುಂತೀನಿ ಬಿಡ, ಇಪ್ಪತ್ತು ಹುಡುಗರು ನಲವತ್ತು ಹುಡುಗರು ಅಂತ್ರಲ್ಲ, ಏನ್ ಸೋಷಿಯಲ್ ಮೀಡಿಯಾ ಮಾಡಿ ನಾ ಏನ್ ಬಿಸ್ನೆಸ್ ಮಾಡಕ್? ನಾ ಹೋದೆ ನಲವತ್ತು ಹುಡುಗರು ಅದಾರ. ಅವ್ರ ನಲವತ್ತು ಹುಡುಗರು ತೊಗೊಂಡ್ ನಾ ಯಾರ ಹತ್ರ ಬಿಸ್ನೆಸ್ ಮಾಡಿ, ಯಾರ ಹತ್ರ ಏನೊಂದ್ ಮುಟ್ಟಿನಿ, ಯಾರ ಹತ್ರ ಏನ್ ಬಿಸ್ನೆಸ್ ಮಾಡ್ಕೊಂತೀನಿ ಅಂತಂದ್ರೆ ನಲವತ್ತು ಹುಡುಗರಿಗೆ ಒಂದೊಂದ್ ಮನೆಗೆ ಕರ್ಕೊಂಡ್ ಹೋಗಿ ಅಷ್ಟ ಅಮೌಂಟ್ ಇಷ್ಟ ಅಮೌಂಟ್ ಆ ಪೂಜೆ ಈ ಪೂಜೆ ಅಂತ ಅನ್ನಕ್ ಏನಿಲ್ಲಲ್ಲ.
ಇಲ್ಲ. ಇಲ್ಲ.
ಹಾ ಹೋದ್ ಬಿಡು. ನಾನು ಇಪ್ಪತ್ತು ಹುಡುಗರು ಮೂವತ್ತು ಹುಡುಗರು ನಾ ಇಟ್ಕೊಂಡು ಸೋಷಿಯಲ್ ಮಾಡೋದಕ್ಕ ನನಗೇನ್ ಲಾಭ?
ಖರೆ.
ಮಾಡೋಂತ ಕೆಲಸ ಏನದು? ನಾನು ಸುಳ್ಳು ಹೇಳಿದ್ರು ಹತ್ತು ಸಾವಿರ ರೂಪಾಯಿ ನನಗೆ ಲಾಭ ಇಲ್ಲ, ನಾನು ಕರೆ ಹೇಳಿದ್ರು ಕೂಡ ನನಗೆ ಹತ್ತು ಸಾವಿರ ರೂಪಾಯಿ ಲಾಭ ಇಲ್ಲ.
ಲಾಭ ಸಲಕಂತೂ ನೀವು ಮಾಡಲ್ಲ ಈಗ. ಎಲ್ಲಾನು ಈ-
ಆಯ್ತು, ಲಾಭ ಎದಕ್ ಬೇಕು? ನನ್ಗೆ ಭಗವಂತ ಒಂದ್ ರೊಟ್ಟಿ ಕೊಟ್ಟಾನ, ಭಗವಂತ ಸಾವಿರಾರು ಜನ ಜೊತೆ ನಾನು ಕುಂತ್ಕೊಳ್ಳೋವಂತ ಶಕ್ತಿ ಕೊಟ್ಟಾನ. ಅಲ್ಲಿ ದಿನಕ್ ದಿನ ಒಂದ್ ಆರು ಏಳು ಕ್ವಿಂಟಲ್ ಅನ್ನ ಹೋಗ್ತದ ಅವ್ರ ಜೊತೆ. ಅದೇನೋ ಭಗವಂತ ಕೊಟ್ಟಾನ, ಸಾವಿರಾರು ಜನ ಬರ್ತಾ ಒಂದ್ ನಂಬಿಕೆ ಬರ್ತಾ ನಂಬಿಕೆ ಹೋಗ್ಬಿಟ್ಟದ ಅಷ್ಟೇ. ಅದು ಹಿರಿಯರ ಗೌರವ ಕೊಡೋದು ನಮ್ ತಂದೆ ಕಾಲದಾಗ, ನಮ್ಮ ಮುತ್ತಾತ ನಮ್ ತಂದೆ ಕಾಲದಾಗಲೇ ಬಂದದ್ದು. ಅದು ನಾವು ಹುಟ್ಟಿದ ಭೂಮಿ ಹುಟ್ಟಿ ಅಂದ್ಮ್ಯಾಗ ನಾವ್ ತಾಯಿ ತಂದೆ ಹಿಡ್ದಂತ ಒಂದು ಪಾಠ ಹಿಡಿದ್ರೇನೆ ಅದಕ್ಕೂ ಹುಟ್ಟಿದ ಸ್ವಾರ್ಥಕ ನಾವು. ಈ ನಮ್ ತಾಯಿ ತಂದೆ ಹಿಡಿದ ದಾರಿ ಏನಪ್ಪ ಇದು ಜೀವನ, ಏನಪ್ಪ ಇದು ಪ್ರಪಂಚ ಅಂತ ಅವ್ರ ಕೈ ಹಿಡ್ದು ಜಕ್ಕಲ್ ಹೋಗಾರ, ಇದು ಹಿಂಗ ಹಂಗ ತೋರ್ಸಿ ನಮ್ಗೆ ಕೊಟ್ಟೋಗ್ಯಾರ. ಆ ಗೌರವ ನಾವ್ ಅಷ್ಟೇ ಕಾಪಾಡ್ಕೊಂಡು ಹೊಂಟಿದ್ವಿ.
ಈಗ ಈಗೆಲ್ಲ ಈಗ ಕಾಂಟ್ರವರ್ಸಿಗಳು ನಡ್ದಾವಪ್ಪ. ಅಪ್ಪವ್ರು ಹಂಗ್ ಮಾಡ್ತಾರ ಹಿಂಗ್ ಮಾಡ್ತಾರ ಅಂತಕ್ಕಂಥ ಹೇಳ್ತಾರೆ.
ಅದು ಖುಷಿ ನನಗೆ, ಅದು ನನ್ಗೆ ಖುಷಿ ಅದು.
ಹಾ.
ಯಾಕಂದ್ರ ಕಣ್ಣಿಗೆ ನೋಡಿ ಪ್ರಮಾಣಿಸಿ ನೋಡ್ಬೇಕಂತ, ಕಣ್ಣಿಗೆ ಕಾಣಿದ ನಂತರನೇ ಅದು ಪ್ರಮಾಣಿಸಿ ನೋಡ್ಬೇಕಂತ. ಅದು ಅವ್ರಿಗೆ ಬರೋದನ್ನ ಅಲ್ಲಿ ಬಂದ್ ನೋಡಂತ ಗೊತ್ತಿರಲ್ಲ. ಅಲ್ಲಿ ಬಂದ ನಂತರ ನೋಡಿದ ನಂತರನೇ ಅಲ್ಲಿ ಸುತ್ತಮುತ್ತ ಅಲ್ಲಿ ಏನ್ ವಾತಾವರಣ, ಅಲ್ಲಿ ಏನ್ ನಡೆದ, ಅಲ್ಲಿ ಎಂತ ನಡೆದ, ಏನ್ ಮಾಡಕಂತ ಮಲ್ಲಿಕಾರ್ಜುನ ಇಂಥ ಸಣ್ಣ ವಯಸ್ಸಿನಾಗ ದಿನನಿತ್ಯ ನಾಲ್ಕೈದು ಸಾವಿರ ಜನಕ್ಕೆ ಏನ್ ಸಂಬಳಸ್ತಾನ, ದಿನನಿತ್ಯ ನಾಲ್ಕೈದು ಸಾವಿರ ಜನಕ್ಕ ಆ ವ್ಯಕ್ತಿ ಏನ್ ಅವ್ರ ಜೊತೆ ಏನ್ ಹಂಚ್ಕೊಂತಾನ. ಆ ದೇವ್ರ ಹೇಳಕ್ ಅಂತ ನಾನು ಎಲ್ಲರಿಗೂ ಡಂಗರ ಹೊಡೆದ ಎಲ್ಲ ಜನಕ್ಕೆ ಬಾರನ್ನಕ್ ಆಗಲ್ಲ.
ಹ್ಮ್.
ಒಂದಿನ ಬಾರ ಅಂತೀನಿ, ಎರಡು ದಿನ ಬಾರ ಅಂತೀನಿ. ದಿನನಿತ್ಯ ಬಂದ್ರ ಅದಕ್ಕ ಆ ಜನರ ಮೇಲೆ ಅದು ಅಭಿಪ್ರಾಯ. ನಾನೇ ಕೇಳೋಕ್ ಬಂದಿ ಅವ್ರಿಗೆ ಒಳ್ಳೇದ್ ಅನ್ಸಕ್ ಒಳ್ಳೆ ತರ ಬಂದ್ರ
ಹ್ಮ್.
ಒಂದ್ ಏನೇ ಮಾಡಿದ್ರು ಕೂಡ ಒಬ್ಬ ವ್ಯಕ್ತಿ ಹತ್ರ ಹೋಗ್ಬೇಕಾದ್ರ ಅಲ್ಲಿ ಅವನ ಹತ್ರ ಏನೋ ಒಂದು ಕಾರಣ ಇದ್ರೆ, ಅವನ ಹತ್ರ ಏನೋ ಒಂದು ಶಕ್ತಿ ಇದ್ರೆ ಹೋಗ್ಬೇಕು. ನನ್ನ ಹತ್ರ ಆ ಶಕ್ತಿ ಈ ಶಕ್ತಿ ಅಂತ ಅನ್ನಲ್ಲ. ನನ್ನಲ್ಲಿ ಇರೋದು ಒಂದ್ ಶಕ್ತಿ, ಒಂದ್ ಪ್ರೀತಿ, ಒಂದ್ ವಿಶ್ವಾಸ. ಬರ್ಯಪ್ಪ ಕೂಡ್ರಪ್ಪ, ಕೂಡ್ರಿ, ಉಣ್ರಿ, ತಿನ್ರಿ, ಅದೊಂದ್ ಪ್ರೀತಿಗೆ ನನ್ ಜನ ಇಷ್ಟು.
ಈ ಯುವಕರಿಗೆ ಏನ್ ಸಂದೇಶ ಕೊಡ್ತೀರಪ್ಪ?
ಯುವಕರು
ಎಲ್ಲ ದಿನಾಗ ಗಾಡಿ ತಗೊಂಡ್ ಬರ್ತಾವ, ಹಿಂದ್ ಬೆನ್ನ ಹತ್ತಾರ.
ಯುವಕರ ಸಂದೇಶ ನಾವು ಬಹಳಷ್ಟು ಬೈತೀನಿ. ಅವ್ರಿಗಾದ್ರೂ ಕೇಳ್ಬೋದು, ಎನಿ ಟೈಮ್ ಕೇಳ್ಬೋದು, ಯಾಕೆ ಬರ್ತೀರಿ, ಏನ್ ಮಾಡ್ತೀರಿ, ನನ್ ಜೊತೆ ಬಂದ್ ಯಾಕೆ ತಿರ್ಗಾಡ್ತೀರಿ.
ಹ್ಮ್.
ನಾನು ನೂರ್ ಸಲ ಕೂಡ ಹೇಳ್ತೀನಿ ನಾನು. ಈಗಂತಲ್ಲ, ಒಂದ್ ನಾ ಏಳು ವರ್ಷ ಆಯ್ತು ಅಲ್ಲಿ ಕುಂತು. ಆ ಏಳು ವರ್ಷ ಇದ್ರು ಕೂಡ ಯಾಕೆ ಬರ್ತಪ್ಪ, ನಿಂದ ಏನ್ ಕಾರಣ, ಏನ್ ತಿರ್ಗಾಡ್ತ, ನನ್ನಿಂದ ಏನ್ ಸಿಗುತ್ತೆ ಅನ್ನೋದ್ರು ಕೂಡ ಎಲ್ಲರ ಮುಂದೆ ಕೂಡ.
ಹ್ಮ್. ಈ ಗೌರ್ಮೆಂಟ್ ಗನ್ ಅನ್ನು ಕೊಟ್ಟದಪ್ಪ ನಿಮ್ಗ. ನಿಮ್ಗ ಕೊಟ್ರಂದ್ಮೇಲೆ ಒಂದ್ ಏನೋ ಒಂದು ಥ್ರೆಟ್ ಇತ್ತು, ಅದು ಒಂದ್ ಸೆಕ್ಯೂರಿಟಿ ಇರ್ಬೇಕಂತ ಕೊಟ್ಟಿರ್ತಾರ. ನಿಮಗೆ ಏನ್ರ ಅನಸ್ತದ್ರಿ ಹಂಗ?
ನನ್ ನಾ ಏನ್ ಬದುಕೊಂಡು ನನ್ ಜೀವನ ಇರುವಂತ ಬದುಕು.
ಹ್ಮ್.
ಯಾಕಂದ್ರೆ ನಮ್ ತಂದೆ ಕಳ್ಕೊಂಡ್ ನಂತರನೇ ನಮ್ ಜೀವನ ಏನಿಲ್ಲ ಅಂತ ಅನ್ಕೊಂಡೆ. ಯಾಕಂದ್ರೆ ನಮ್ ತಂದೆ ಆಗಿನ ಕಾಲ ಆಗಿನ ವಿಚಾರಕ ನೂರಾರು ಮದ್ವಿ ಮಾಡ್ತಿದ್ದ, ಸಾವಿರಾರು ಮಂದಿಗೆ ಮದ್ವಿ ಮಾಡಿದ, ಸಾವಿರಾರು ಮಂದಿಗೆ ಏನೇನೋ ಮಾಡಿದ, ಎಷ್ಟೋ ಜನರಿಗೆ ಸಹಾಯ ಅದ, ಎಷ್ಟೋ ಜನರಿಗೆ ನಳ್ಳದ ನಮ್ ತಂದೆ.
ಏನು ಇರ್ಲಾರ್ದ ಟೈಮಿಗೆ
ಏನಿಲ್ಲ ಅಂತ ಅಂತ ಟೈಮ್ ಸಾಮೂಹಿಕ ವರ್ಷಕ್ಕೆ ನೂರ್ ನೂರ್ ಮದ್ವಿ ಮಾಡ್ತಿದ್ದ, ಎತ್ತಿನ ಜಾತ್ರೆ ಮಾಡ್ತಿದ್ರು. ಏನು ಜನರಿಗೆ ಅವ್ರು ಯಾಕೆ ಹಿಂಗ್ ಹೊಂಟ್ರು ಅನ್ನೋ ಒಂದು ವಿಚಾರಕ್ಕೆ ನಮ್ ತಂದೆಗೆ ಆದ ಘಟನಕ, ನಮ್ ತಂದೆಯವ್ರ ಆದ ಘಟನಕ ನಾವು ಒಂದು ಕನಸು, ನಮ್ ತಂದೆಯವ್ರದ್ದು ಹೆಂಗೈತಲ್ಲ ಅನ್ನೋದು ಒಂದ್ ನೋವು. ನಮ್ ತಂದೆಯವ್ರದ್ದು ಹೋದ ನಂತರ ಇವ್ರು ಇಲ್ಲಿಗೆ ಹಳ ಅಳದು ಬಿಡುತ್ತ ಅನ್ನೋದು ಅವ್ರ ಕಲ್ಪನೆ ಇತ್ತು.
ಹ್ಮ್.
ಆದ್ರ ಭಗವಂತ ಒಳ್ಳೆತನಕ್ಕೆ ಇವತ್ತು ಕೈ ಹಿಡಿದನ ಅಷ್ಟೇ. ನಮ್ ತಂದೆ ಮಾಡಿದಂತ ಪುಣ್ಯ ಇವತ್ ನಮ್ಗ್ ಸಿಕ್ಕದಷ್ಟೇ, ನಮ್ ತಂದೆ ಮಾಡಿದಂತ ಫಲ ಇವತ್ ನಮ್ಗ್ ಸಿಕ್ಕದಷ್ಟೇ.
ಅವ್ರ ಶಕ್ತಿನೇ ನಿಮ್ಗದ.
ಹೌದು, ನಮ್ ತಂದೆ ಶಕ್ತಿನೇ, ನಮ್ ತಂದೆ ಶಕ್ತಿ ನಮ್ಗ್ ಬಂದ ಕಾರಣ ನಮ್ ತಂದೆ ಶಕ್ತಿನೇ. ನಮ್ಗ್ ದೇವ್ರ ಕಂಡಿಲ್ಲ, ಭಗವಂತ ಕಂಡಿಲ್ಲ, ಕಾಳಾರ ದೇವ್ರಿಗೆ ಕಾಣದ ಅಂತ ನನ್ ಕೈಲಿ ಅನ್ನಕ್ಕಾಗಲ್ಲ. ನನಗ್ ಬೆಳೆಸಿದ ನಮ್ ತಂದೆ, ನನಗ್ ತಾಯಿ ತಂದೆನೇ ಬೆಳೆಸಿದ್ದು. ನನ್ ತಾಯಿ ತಂದೆನೇ ಕೈ ಹಿಡಿದು ಚೆಕ್ಕೊಂಡ್ ಹೋಗಿ ಈ ದಾರಿ ಹಿಂಗ, ಈ ಜಾಗ ಹಿಂಗ, ಹಿಂಗ ಇಲ್ಲ ಅಂತ ನಮ್ ತಾಯಿ ತಂದೆ ಹೇಳಿದ್ರು. ವಿಚಾರ ನೇರ ನೋಡಿ ದಾರಿ ಹೊಂಟದಷ್ಟೇ. ಅವ್ರ ಹಿಂಗಂತಾರ ಇವ್ರ ಹಿಂಗಂತಾರ, ಅವ್ರ ಇಷ್ಟ ಅದು. ಅವ್ರ ಅನ್ನೋದಕ್ಕೆ ನಾ ಏನ್ ಮಾಡಕ್ ಆಗಲ್ಲ. ಅವ್ರ ಅನ್ನೋದಕ್ಕೆ ನಾ ಯಾಕೆ ಅವ್ರ ಬಗ್ಗೆ ತಲೆ ಕೆಡಿಸಿಲ್ಲ. ನಾನ್ ಅವ್ರ ಹತ್ರ ಯಾರು ಅಂತವ್ರು ಮಾಡ್ತಾರಂತ ಅವ್ರಾದ್ರೂ ಬಂದ್ ಕೇಳಿ, ಅವ್ರ ಮನೆಗ್ ಉಂಡಿನೆ, ಅವ್ರ ಮನೆಗ್ ತಿಂದಿನೆ, ಅವ್ರ ಮನೆಗೆ ತಲೆಗಿಲ್ ಬಳಸಿನೆ, ಯಾರಿಗೆಲ್ಲ ಒಬ್ರು ಮನ್ಸಿನಾಗ ಏನ್ ಮನ್ಸಿಗೆ ನೋವು ಮಾಡಿ ಅವ್ರ ಮನೆಗೆ ಹಾಳು ಮಾಡಿನೆ, ಏನಿಲ್ಲಲ್ಲ.
ಊರಾಗೆಲ್ಲ
ಅಲ್ಲಿ ನನ್ ಗರ್ಭಗುಡಿಯಾಗ ದಿನಕ್ಕ ಹತ್ತ್ ಹದಿನೈದು ದಿನ ಒಂದ್ ಹತ್ತ್ ಹದಿನೈದು ಬ್ಯಾಟಿಗಳ ಸಮೇತ ನನ್ ಜನರಿಗೆ ನೋವಾಗ್ಬಾರ್ದು, ನನ್ ಜನರ ಕಷ್ಟಕ್ಕ ಸಾಲ ಮಾಡ್ಕೊಂಡ್ ತಂದು ಅಲ್ಲಿ ಸಾಲ ಮಾಡಿ ಬ್ಯಾಟಿಗೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕ ಅಲ್ಲಿ ಬ್ಯಾಟ್ ಸಮೇತ ಬಂದ್ ಮಾಡ್ಸಿ ನಾನು ನಾಲ್ಕು ಐದು ವರ್ಷ ಆಯ್ತು.
ಯಪ್ಪ.
ಅದೇನ್ ಅವಶ್ಯಕತೆ ನಾನು ಇನ್ನ ಬಿಡು, ಅವ್ರು ಮತ್ತೆ ಹತ್ತು ಹನ್ನೆರಡು ಬ್ಯಾಟ್ ಕೊಯ್ಯಕ್ ಕುಂತ್ರ ಅಂದ್ರೆ ಅದು ಪಬ್ಲಿಕ್ ಇನ್ನ ಹೆಚ್ಚಿಗೆ ಆಗ್ತಲ್ಲ.
ಹ್ಮ್.
ನಾ ಪಬ್ಲಿಕ್ಗೋಸ್ಕರ ಮಾಡಕ್ ಕುಂತಿಲ್ಲ, ಹ್ಞೂ ಡೈಲಿ ಪಬ್ಲಿಕ್ಗೋಸ್ಕರ ಅಂತಾರಲ್ಲ ಜನ, ಪಬ್ಲಿಕ್ಗೋಸ್ಕರ ಮಾಡಕ್ ನನಗೇನ್ ಲಾಭ? ದಿನ ಮುಂಜಾನೆ ಆರು ಗಂಟೆ ಏಳು ಗಂಟೆ ಕುಂತ ರಾತ್ರಿ ನಾಲ್ಕೈದು ಗಂಟೆ ತನಕ ಜನರ ಜೊತೆ ಜನರ ಮಧ್ಯೆ ಬೇರೆ ನಂದೇನ್ ಅವಶ್ಯಕತೆ ಅದ? ಏನು ಒಂದ್ ನಂಬಿಕೆ, ನನ್ ಮ್ಯಾಗ ಒಂದ್ ಪ್ರೀತಿ, ಒಂದ್ ವಿಶ್ವಾಸ, ಅದೇ ತರ ನಾ ಒಂದು ವಿಶ್ವಾಸಕ್ಕ ಅವ್ರ ಜೊತೆ ನಾನ್ ಬರ್ತೀನಿ ಅಷ್ಟೇ.
ಅಪ್ಪವ್ರ ಹಿಂಗ ಈಗ ನಾವಂತೂ ನೋಡಿವಪ್ಪ, ಹ್ಮ್ ಯಾರ ಬಂದ್ರಂದ್ರ ಅವ್ರ ಹೆಸರು ಹೇಳ್ತೀರಿ, ಅವ್ರ ತಂದೆ ತಾಯಿ ಹೆಸರು ಹೇಳ್ತೀರಿ, ಅವ ಏನೋ ಸಮಸ್ಯೆ ಇದ್ರೆ ಹೇಳ್ತೀರಿ.
ಎಷ್ಟೋ ಸಾವಿರಾರು ದೇವರುಗಳು ಏನೇನೋ ಹೇಳಿದ್ವಿ. ಹ್ಮ್ ಈಗ ಆ ವಿಚಾರಕ್ಕೆ ಅವ್ರ ಹಿಂಗ ಹೇಳ್ತಾರ ಹಿಂಗ ಹೇಳ್ತಾರ ನನ್ ನನ್ಗ್ ಬೇಕಾಗಿಲ್ಲ.
ಹ್ಮ್.
ಭಗವಂತ ಏನ್ ಮಾಡಿಸ್ತಾನ ಮಾಡ್ತಾನೆ ಅಷ್ಟೇ.
ಅಷ್ಟೇ.
ಅದೆಲ್ಲ ಏನ್ ಹೇಳಿದ್ರು ನನಗೇನ್ ಲಾಭ ಅದ?
ಹೌದು.
ಏನ್ ನಿಮ್ಗೆ ಅದು ಇದು ಹೇಳಿಗೆ ನಿಮ್ ಜೀವನಕ್ಕೆ ಏನ್ ಧಕ್ಕೆ ತರಿಸುತ್ತೆ, ಅದು ಇದು ಪೂಜೆ ಅಂತ ನಿಮ್ಗೆ ಆ ಪೂಜೆ ಈ ಪೂಜೆ ಅಂತ ಮಾಡಿಸ್ದೆ ಏನಿಲ್ಲ, ಬರೀ ದುಡ್ಕರ್ ನಡ್ಕೊಂಡು ಹೋಗ್ ಒಳ್ಳೇದಾತಷ್ಟೇ.
ಬಾಳ ಮಂದಿ ಊರಾಗ ಹೇಳ್ತಾರ ಬಾಳ ಕಷ್ಟ ಇತ್ತು ಮಲ್ಲಿಕಾರ್ಜುನ ಅಪ್ಪರಿಗೆ, ಅವ್ರ ತಂದೆಯವರು ಅವ್ರ ಮೊದ್ಲಿರ್ತಾರೆ, ಬಾಳ ಸಂಕಷ್ಟ ಎದುರಿಸ್ಯಾರ. ಈಗ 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 ಸುಖ.
ಈಗಾದ್ರೂ ಕಷ್ಟ, ಈಗಾದ್ರೂ ಕಷ್ಟದಾಗಿಲ್ಲ ನಾವು, ಈಗಾದ್ರೂ ಕಷ್ಟದಾಗ, ಈಗಾದ್ರೂ ನಾವು ಸುಖದಾಗಿಲ್ಲ. ನನ್ನ ಅಣ್ಣನೂ ಆ ಮಠದಲ್ಲಿ ದುಡಿತಾನೆ, ನಾನ್ ಕೂಡ ಮಠದಲ್ಲೇ ದುಡಿತೀನಿ, ನಮ್ ತಮ್ಮ ಕೂಡ ಮಠದಲ್ಲೇ ದುಡಿತಾನೆ, ನಮ್ ತಾಯಿ ಕೂಡ ಅಲ್ಲಿ ಅನ್ನ ಸಾರು ಇರ್ತಾರೆ.
ಹ್ಮ್.
ಏನ ಆ ಭಗವಂತ ನಮ್ ತಂದೆ ಅಲ್ಲೇನೋ ಒಂದು ಆ ಭಗವಂತ ಒಂದು ಆ ಸ್ಥಾನಕ್ಕೆ ಕುಂತು ನಮ್ಗ ನನಗಷ್ಟೇ ಅಲ್ಲ, ನಮ್ ಫ್ಯಾಮಿಲಿಗೆ ಅಷ್ಟೇ ಅಲ್ಲ, ಇಡೀ ಅಲ್ಲಿ ಸುತ್ತಮುತ್ತ ಹಳ್ಳಿ ಜನ ಆಗ್ಲಿ, ಇಡೀ ಯಾವ್ದೇ ಆಗ್ಲಿ ರಾಜ್ಯ, ಯಾವುದೇ ರಾಜ್ಯ ಆಗ್ಲಿ, ಅಲ್ಲಿ ರಾಜ್ಯದ ಜನ ಬಂದು ಅಲ್ಲಿ ಒಂದು ಅಕ್ಕಿ ಚೀಲ ತಂದು ಅಲ್ಲಿ ಹಾಕಿ ಮಾಡಿ ಉಣಿಸಿ ತಿನ್ಸಿ ಹೋಗ್ತಾರೆ. ನಮ್ಗೆ ಅಷ್ಟೇ ಸಾಕು, ಮತ್ತೇನ್ ಬೇಕು? ನೋಡೋದ್ಕನಿ ಅಪ್ಪನ ಹತ್ರ ಅದಾದ ಹ್ಮ್ ಬಂದ್ ನೋಡ್ರಿ, ಅದಾದಿಲ್ಲ ಅದ. ಇವತ್ತಿನ ತನಕ ನಂದೇ ಅಂತ ಒಂದ್ ಸ್ವಂತ ಗಾಡಿ ಇಲ್ಲ, ಇವತ್ತಿನ ತನಕ ನಂದೇ ಅಂತ ಒಂದ್ ಹತ್ತು ಎಕರೆ ಹೊಲ ಇಲ್ಲ, ಇವತ್ತಿನ ತನಕ ನಂದೇ ಅಂತ ಸ್ವಂತ ನನ್ ಓನ್ ಅನ್ನೋದು ಏನಿಲ್ಲ. ಏನಾದ್ರು ಬಂದ್ ತೋರ್ಸ್ರಿ, ತೋರ್ಸ್ರಿ, ಯಾರಾದ್ರೂ ಬಂದ್ ತೋರ್ಸ್ರಿ.
ಹೇಳಿ.
ಈಗ ಭಕ್ತರು ಬಹಳ ಕನ್ಫ್ಯೂಷನ್ ಅದಾರ. ಅಪ್ಪವ್ರು ಎಲ್ಲಿ ಸಿಗ್ತಾರ ಎಲ್ಲಿ ಸಿಗ್ತಾರ, ಮನಿಗ್ ಬಂದಾಗ ಎಲ್ಲ ಹೇಳ್ತಾರೆ, ನಾವು ಮನೆ ಇಟ್ಕೊಳ್ಬೇಕೇನೋ ಅಥವಾ ಅಲ್ಲಿ ಹೊಂಟ್ರ ಅಲ್ಲಿಗೆ ಹೋಗ್ಬೇಕೇನೋ, ಹಿಂಗೆಲ್ಲ ಅವ.
ಅದು ಅದು ನನ್ ಕಾಯಕದು, ಹೇಳ್ದ್ನೋ ಬಿಡದ್ನೋ ಹೇಳ್ದ್ನೋ ಬಿಡದ್ನೋ ನನ್ ಕಾಯಕದು ಅದು.
ಹ್ಮ್.
ನಾನು ನನ್ ಜೊತೆ ಯಾರು ಮಾತಾಡ್ತಾರ ಅವ್ರ ಜೊತೆ ಸಂದೇಶ ಕೊಟ್ಟು ಅವ್ರ ಜೊತೆ ಯಾರು ಮಾತಾಡಿ ಅವ್ರ ಹತ್ರ ಮಾತಾಡಿ, ಆಯ್ತಪ್ಪ ಭಗವಂತ ಅದ, ನೀವು ದುಡ್ರಿ, ನಾನ್ ನಿಮ್ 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 ಜೊತೆ ನಾನು ಕೂಡ ದುಡಿತೀನಿ, ನಿಮ್ ಜೊತೆ ನಾನು ಕೂಡ ಅಂತ ನಿಂತೀನಿ ಅಷ್ಟೇ.
ಅಂದ್ರ ಅವ್ರು ಇಲ್ಲಿ ಮಠಕ್ ಬಂದ್ರ ಅಂದ್ರ ಅವ್ರಿಗೆ ಬಹಳ ಚಲೋ ಅನ್ನೋದೊಂದು ಮಾತು.
ಅದು ಅವ್ರವ್ರ ನಂಬಿಕೆ ಮೇಲೆ.
ಹ್ಮ್. ನೀವ್ ಅದಕ್ಕೇನ್ ಬರ್ರಿ.
ನಾನೇ ಕೇಳ್ಕೊಂಡು ಎಷ್ಟ್ ದಿನ ಅಂತ ಕರಿತೀನಿ?
ಹ್ಞೂಪ್ಪ. ಹ್ಮ್.
ಒಂದ್ ದಿನ ಕರಿತಿ, ಎರಡು ದಿನ ಕರಿತಿ, ಮೂರ್ ದಿನ ಕರಿತಿ, ನಾಲ್ಕು ದಿನ ಬೇಸರ ಆಗ್ತೀವಲ್ಲ.
ಆತ.
ಈ ನಿನ್ನ ಮನೆಗೆ ಒಂದ್ ದಿನ ನಿಂತ ಬಂದ್ ನಿನಗ್ ಕೂಡ ಬೇಸರ ಆಗ್ಲಿಲ್ಲ.
ಹ್ಮ್.
ಇವತ್ ಮುತ್ತೆ ನಿನ್ ಮನೆಗೆ ಬಂದ ನನ್ನ ಕಾರಣ ನೀನ್ ಏನಿಲ್ಲ, ಮನೆಗೆ ನೀ ಸ್ವಚ್ಛ ಮಾಡಿ ಮನೆಗೆ ನೀ ತೊಳೆದು ಎಲ್ಲಾ ವ್ಯವಸ್ಥೆ ಮಾಡಿ ಆರಾಮ್ ಮನಸ್ತಿ. ಮತ್ತೆ ಒಂದ್ ಎರಡು ದಿನ ಬಿಡ್ಬೋದು, ಅವತ್ತೊಂದಿನ ಕಡಿಮೆ ಆಗ್ತದ. ಇವತ್ ದಿನ ನಿತ್ಯ ಎಲ್ಲ ಮನೆ ತೊಳಿತಿದ್ದಿ, ಎರಡನೇ ದಿನಕ್ಕೆ ಬಂದೆ ಅಂದ್ರೆ ಅರ್ಧ ತೊಳಿತಿ, ಮತ್ತೆ ಮೂರನೇ ದಿನಕ್ಕೆ ಬಂದ್ರೆ ಯಾಕೆ ತೊಳಿದ್ರು ನಮ್ಮಪ್ಪನೇ ಅಂತ.
ಹೌದು.
ಐ ನಾಲ್ಕನೇ ದಿನಕ್ಕೆ ಬಂದೆ ಅಂದ್ರೆ ಏ ಹೋಲ್ ಬಿಡ ನಮ್ ಜೊತೆ ಇರ್ತಾನ ನಮ್ ಜೊತೆನೆ ಕೂಡ್ತಿ. ಐದನೇ ದಿನಕ್ಕೆ ಬಂದೆ ಅಂದ್ರೆ ಏ ಹೋಲ್ ಬಿಡ ಹಿಂದೇನ ಇಷ್ಟೇ
ಅಷ್ಟೇ ಮಾಡಿಸ್ಬಿಡ್ತಾರ ಮಂದಿ.
ಅಷ್ಟೇ, ಮತ್ತೇನಿಲ್ಲ ಇಲ್ಲಿ.
ನಿಮ್ಗೆ ನೋಡಿದ್ರನೇ ಒಂದು.
ಅದ್ರ ಬಗ್ಗೆ ನನ್ಗ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ನನ್ಗೆ ಹೇಳೋ ಅವಶ್ಯಕತೆ ಇಲ್ಲ.
ಹ್ಮ್.
ಆ ಮನುಷ್ಯಗ ಏನ ಮನುಷ್ಯ ದುಡ್ಡು ಮಾಡಬೇಕು, ಆ ದುಡ್ಡಿನಲ್ಲಿ ನಾವು ಒಂದು ಬೆಳಿಬೇಕು ಅನ್ನೋದಿತ್ತಂದ್ರ ಆ ವ್ಯಕ್ತಿ ಅಂತವ್ರೆಲ್ಲ ಮಾಡಕ್ ಸ್ಟಾರ್ಟ್. ನನ್ನ ಹತ್ರ ಅದ್ ಬೇಡನೆ ಅಂದ್ಮ್ಯಾಗ ನಾ ಯಾಕೆ ಹೇಳ್ಕೊಲ್ಲ ಆ ಪೂಜೆ ಈ ಪೂಜೆ ಆ ಪೂಜೆ.
ನಿಮ್ಗೆ ಏನಂತ ಕರಿಬೇಕಪ್ಪ? ಮುತ್ಯ ಅನ್ಬೇಕ, ಸ್ವಾಮಿ ಅನ್ಬೇಕ,
ನನ್ ಸ್ವಾಮಿ ಅಂತ ಯಾಕ್ ಕರಿತಾರೆ, ಮುತ್ತೆ ಅಂತ ಯಾಕ್ ಕರಿತಾರೆ?
ಆರೂಢ ಅನ್ಬೇಕ, ಅವಧೂತರ ಅನ್ಬೇಕ?
ನಮ್ಗೆ ಯಾರು ಏನ್ ಅನ್ನೋದ್ ಬೇಕಾಗಿಲ್ಲ.
ಹ್ಮ್.
ನಾನ ಅವ್ರ ಜೊತೆಲಿ ಒಬ್ಬ ಒಂದ್ ಫ್ಯಾಮಿಲಿ, ಎಷ್ಟೇ ಸಾವಿರಾರು ಜನ ಜೊತೆ ನಾವು ಅವ್ರ ಜೊತೆ ಒಂದ್ ಅಣ್ಣ ತಮ್ಮ ಅಂತರ ಇರ್ಬೇಕನ್ನೋದು ಆಸೆ.
ಹ್ಮ್.
ನನ್ ಮುತ್ತೆ ಅನ್ಸ್ಕೊಂಡು ನನ್ ಯಾಕ ಏನ್ ಮುತ್ತೆ ಅನ್ಸ್ಕೊಂಡ್ ಏನದ, ಸ್ವಾಮಿ ಅನ್ಸ್ಕೊಂಡ್ ಏನದ?
ಈಗ ಸ್ವಾಮಿಪ ಸ್ವಾಮಿ.
ಎಷ್ಟೆಷ್ಟೋ ಎಷ್ಟೆಷ್ಟೋ ಎಷ್ಟೋ ಯಾವ ಯಾವ ಕಾಲದಾಗ ಎಷ್ಟೆಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವತ್ತಿನ ಎಲ್ಲಿರ್ಬೇಕು ಅಲ್ಲೇ ಅದಾರ.
ಹ್ಮ್.
ಹ್ಮ್ ಮುತ್ತೆ ಅನ್ಸ್ಕೊಂಡ್ ಹೆಂಗ್ ಮ್ಯಾಗ ಹೋಗ್ತಾನೆ, ಸ್ವಾಮಿ ಅನ್ಸ್ಕೊಂಡ್ ಈ ಕಡೆ ಅಂತಲೇ ಹೋಗ್ತಾನೆ.
ಇಲ್ಲ.
ಹ್ಮ್ ಎಲ್ಲ ಎದಕ್ಕ ಒಳ್ಳೇದಾಗ್ಲಿ, ಜನರು ಚೆನ್ನಾಗಿರ್ಲಿ, ಯಾರು ವಿಚಾರಕ್ಕ ತಲೆ ಕೊಡ್ಬೇಡ್ರಿ. ನಿಮ್ ನಿಮ್ ಜೀವನ ನಿಮ್ ಕೈಲಿ ಅದ. ನೀವ್ ಮಾಡಿದ ಕೆಲಸ ನೀವ್ ನಂಬ್ರಿ, ದುಡ್ರಿ, ಶ್ರಮ ಪಡ್ರಿ, ಕಷ್ಟ ಪಡ್ರಿ. ಈಗ ನಾನು ಹನ್ನೆರಡು ತಾಸು ದುಡ್ದಂಗಿದ್ದು ನಾನು ಒಂದ್ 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 ತುತ್ತಿಗೆ ನಾನು ನನ್ನ ಕುಟುಂಬದ ಒಂದ್ ತುತ್ತಿಗೆ ನಾನು ಹಗಲ ರಾತ್ರಿ ದುಡ್ಡೋಕುಂತೀನಿ.
ಹ್ಮ್. ಖರೆ.
ಅವ್ರು ಹಿಂಗ ಅಂತಾರೆ, ಇವ್ರು ಹಿಂಗ, ನಾ ಯಾಕೆ ಅನ್ಕೋಲಿ? ಅವ್ರಿಗೆ ತಿಳಿದಿಲ್ಲ, ಅವ್ರು ಮಾತಾಡ್ತಾರೆ. ನನ್ನ ಫ್ಯಾಮಿಲಿ ಎಷ್ಟ್ ಜನ ಇದ್ವಿ ಅಂತಾನೆ ಗೊತ್ತಿಲ್ಲ. ನಮ್ಮ ಅಪ್ಪ ನನ್ನ ನನ್ನ ತಾಯಿ ತಂದೆ ನಾವ್ ಎಷ್ಟ್ ಜನ ಇದ್ವಿ ಅಂತಾನೆ ಗೊತ್ತಿಲ್ಲ.
ಹ್ಮ್.
ಗೊತ್ತಿಲ್ಲ ಹನ್ನೆರಡು ಮಾತಂತ ನಾ ಯಾಕೆ ತಲೆ ಕೆಡಿಸ್ಕೊಳ್ಳಿ?
ಏನ್ ಹೇಳಕ್ ಇಷ್ಟಪಡ್ತೀರಪ್ಪ ಮುಂದಿನ?
ಏನ್ ಹೇಳಕ್ ಇಷ್ಟಪಡೋದು, ಜನರು ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ. ಒಂದೇ ಮಾತು ಹೇಳ್ತೀನಿ, ಇನ್ನೊಬ್ರು ನಂಬಿ ಜೀವನ ನಡೆಸ್ಬೇಡ್ರಿ.
ಹ್ಮ್.
ನಿಮ್ ನೀವ್ ನಂಬಿ ಜೀವನ ನಡೆಸ್ರಿ. ನಿಮ್ಮ ಹತ್ರ ನಿಮ್ಮ ಹತ್ರನೇ ಅದ, ನಿಮ್ ದಾರಿ ನಿಮ್ಮ ಹತ್ರನೇ ಅದ. ಗುರುಗಳ ಹತ್ರ ಹೋಗ್ರಿ, ಆ ಗುರುಗಳ ಅಂತ ಅಂತ ಗುರುಗಳಲ್ಲ, ನೀವ್ ಮಾಡುವಂತ ಕಾಯಕ ಗುರುಗಳ ಬಳಿ ಹೋಗ್ರಿ. ನೀವು ಮಾಡ ಯಾರ ಹತ್ರ ನೀವು ಕೆಲಸ ಮಾಡ್ತೀರಿ ಆ ಗುರುಗಳ ಹತ್ರ ನೀವು ವಿದ್ಯೆ ಕಲ್ರಿ. ವಿದ್ಯೆಗಳನ್ನ ಮತ್ತೆ ನೀವು ಮಾಟ ಮಂತ್ರ ವಿದ್ಯೆ ಆ ಪೂಜೆ ಪುಸ್ತಕ ವಿದ್ಯೆ ಹೇಳ್ಕೊಂತಲ್ಲ, ಆ ವಿದ್ಯೆ ಎಂತದಂದ್ರ ಒಬ್ಬ ಮನುಷ್ಯ ಗ್ಯಾರೇಜ್ ಹೋದ್ನ ಗ್ಯಾರೇಜ್ ದಾಗ ಇದ್ದ ಆ ಗ್ಯಾರೇಜ್ ಬಗ್ಗೆ ಅದಷ್ಟೇ ಇರ್ಬೇಕು.
ಹ್ಮ್.
ಒಬ್ಬ ಗುರು ಡಾಕ್ಟರ್ ಹತ್ರ ಹೋದ್ರ ಆ ಗುರು, ಆ ಗುರು ಹತ್ರ ಹೋದ್ರ ಆ ಗುರುನ ಹತ್ರ ನಾವು ಕಲ್ತು ಬರ್ಬೇಕು ಅಷ್ಟೇ.
ಹ್ಮ್.
ಅದು ನಮ್ ಗುರುಗಳು.
ಕಡೆಗೆ ಒಂದ್ ಮಾತು, ಅಣ್ಣವ್ರದ್ದು ಲಗ್ನ ಆಯ್ತು, ಅಪ್ಪರ ಯಾವ ಲಗ್ನ?
ಲಗ್ನ ನಮ್ದೊಂದ್ ಕನ್ಸು ಐತಿ, ಆ ಕನ್ಸು ನಂತರ ಮದುವೆಯಲ್ಲಿ
ಹ್ಮ್. ಇನ್ನು ಎಷ್ಟ್ ವರ್ಷ ಹಿಡಿಬೋದು?
ಹೋಗುದು ಇನ್ನೊಂದ್ ಎರಡು ವರ್ಷ ಮೂರು ವರ್ಷ
ಹ್ಮ್. ಏನಪ್ಪ ಕನಸು ಅಂತ?
ಆಯ್ತು, ನನ್ನ ಮನ್ಸಿನಲ್ಲಿ ಐತಿ.
ಹಾ.